Hi, Karimani maalika ವ್ಲಾಗ್ಗೆ ಸ್ವಾಗತ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರಿಗೂ ಶಿವರಾತ್ರಿ ತುಂಬ ಚೆಂದ ಆಚರಿಸಿದ್ದಾರೆ ಇಂಡಿಯಾದಲ್ಲಿ ಅಂತ ಗೊತ್ತುಂಟು. ಆ್ಯಂಡ್ ಇಲ್ಲಿ ಕೂಡ ನಾವು ಆಚರಿಸ್ತಿದ್ದೇವೆ. ನಾನು ಬೆಳಿಗ್ಗೆಯಿಂದ ಉಪವಾಸ ಇದ್ದೇನೆ. ಆ್ಯಂಡ್ ಇವತ್ತು ನಂದು ಇನ್ನೊಂದು ಬಿಗ್ ಡೇ ಉಂಟು. ಆ್ಯಂಡ್ ಅದೆಂತ ಅಂತ ನಾನು ಹೋಗ್ತಾ ಹೋಗ್ತಾ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೇನೆ. ಇವತ್ತು ವೀಡಿಯೋ ಹಾಕ್ತೇನೆ, ಯಾಕಂತಿದ್ರೆ ನಾನು ಕಳೆದ ಸರ್ತಿ ವೀಡಿಯೋ ಹಾಕ್ಲಿಕ್ಕೆ ಆಗಲಿಲ್ಲ, ಅದನ್ನು ನಾನು ಮೆನ್ಷನ್ ಮಾಡಿದ್ದೆ. ಇವತ್ತು ಪುನಃ ನಮಗೆ ಎಂಬಸಿಗೆ ಹೋಗ್ಲಿಕ್ಕೆ ಉಂಟು, ಇಂಡಿಯನ್ ಎಂಬಸಿಗೆ ಹೋಗ್ಲಿಕ್ಕೆ ಉಂಟು. ಅಲ್ಲಿ ಎಂತ ಉಂಟು ಎಂತ, ಇವತ್ತು ಶಿವರಾತ್ರಿ ಮಾತ್ರ ಅಲ್ಲ, ಇನ್ನೊಂದು ಯಾವುದೋ ಒಂದು ಮುಖ್ಯವಾದ ದಿನ ಇವತ್ತು. ಸೊ ಇದು ಎಂತ ಅಂತ ನಾನು ಮತ್ತೆ ಹೇಳ್ತೇನೆ, ಬನ್ನಿ ನೋಡುವ ಎಂತೆಲ್ಲ ಆಗ್ತದೆ ಇವತ್ತು ಅಂತ. ನಾವು ಹೋಗ್ತಿದ್ದೇವೆ, ಎಂಬೆಸಿಗೆ ಹೋಗ್ತಿದ್ದೇವೆ. ಬಸ್ಸಲ್ಲಿ ಕೂತಿದ್ದೇನೆ, ಫುಲ್ ಕೂತಿದ್ದೇನೆ ಬಸ್ಸಲ್ಲಿ. ಇದು ಡಬಲ್ ಡೆಕ್ಕರ್ ಬಸ್. ಈಗ ನಾವು ಎಂಬೆಸಿಗೆ ಹೋಗ್ತಿದ್ದೇವೆ ಇಲ್ಲಿಂದ. ಇನ್ನು ನನ್ನ ಕಾಲೇಜಿಗೆ ಹೋಗೋ ರೂಟ್. ಸೊ ನನಗೆ ಇದು ಈಸಿ, ತುಂಬ ಈಸಿ ಗೊತ್ತಿದೆ ರೂಟ್. ಸರಿ, ಹೋಗಿ ನೋಡುವ ಎಂತೆಲ್ಲ ಆಗ್ತದೆ. ಎಂತ ಮಾಡ್ಲಿಕ್ಕೆ ಎಂಬೆಸಿಗೆ ಹೋಗ್ತಿರೋದು ಅಂತ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಗೊತ್ತಿಲ್ಲ ನನಗೆ. ನಾನಂತೂ ಬೆಳಿಗ್ಗೆಯಿಂದ ಉಪವಾಸದಲ್ಲಿದ್ದೇನೆ. ಮತ್ತು ಇವತ್ತೊಂದು ಫಂಕ್ಷನ್ ಉಂಟು, ಫಂಕ್ಷನ್ ಆಗಿ ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಇಲ್ಲಿ ಬರ್ಲಿನಲ್ಲಿ ಮುರುಗನ್ ಟೆಂಪಲ್ನಲ್ಲಿ ಫುಲ್ ನೈಟ್ ಜಾಗರಣೆ ಇರ್ತಾರೆ. ಸೊ ಅಲ್ಲಿ ನಾನು ಜಾಯ್ನ್ ಆಗಬೇಕು, ಜಾಗರಣೆ ಮಾಡಬೇಕು. ಸೊ ನೋಡುವ ಜಾಗರಣೆ ಹೇಗಿರ್ತದೆ, ಇವತ್ತಿನ ದಿನ ಹೇಗಿರ್ತದೆ ಅಂತ ನಾನು ನಿಮಗೆ ಅಲ್ಲಿ ತೋರಿಸ್ತೇನೆ. ಅದರವರೆಗೆ ನಿಮಗೆಲ್ಲರಿಗೂ ಕೂಡ ಹ್ಯಾಪಿ ಶಿವರಾತ್ರಿ ಒನ್ಸ್ ಅಗೇನ್ ಎಲ್ಲರಿಗೂ. ಹಲೋ, ನಾವು ಪುನಃ ಎಂಬೆಸಿಗೆ ಬಂದಿದ್ದೇವೆ. ನಾನು ಜೆನಿಶಾ. ಜೆನಿಶಾ ನನಗೆ ಮೇಕಪ್ ಮಾಡ್ತಿದ್ದಾಳೆ. ಎಂತ ಪ್ರೋಗ್ರಾಮ್ ಜೆನಿಶಾ?
ಯಾರಿಗೆ ಗೊತ್ತು?
ಛತ್ರಪತಿ ಶಿವಾಜಿ ಮಹಾರಾಜನ ಬರ್ತ್ಡೇ ಇವತ್ತು. ಸೊ ಅದಕ್ಕೋಸ್ಕರ ಪರ್ಫಾರ್ಮೆನ್ಸ್ಗೋಸ್ಕರ ನನ್ನನ್ನು ಕರೆದಿದ್ದಾರೆ. ಸೊ that ನಾನಿಲ್ಲಿ ಪರ್ಫಾರ್ಮ್ ಮಾಡ್ತಿದ್ದೇನೆ. ಸೊ ಅಪ್ಲೋಡ್ ಮಾಡ್ತೇನೆ, ಈ ಸರ್ತಿ ಅಪ್ಲೋಡ್ ಮಾಡ್ತೇನೆ. ಇದು ಇಂಡಿಯನ್ ಎಂಬಸಿಯಲ್ಲಿ ಆಗ್ತಿರೋದು. Thank you ಜೆನಿಶಾ ಬಂದದಕ್ಕೆ.
You most welcome.
ನಿನಗೆ ಒಳ್ಳೆ ಗಂಡ ಸಿಕ್ಲಿ ಆಯ್ತಾ ಜೆನಿ? ನಿನಗೆ ಒಳ್ಳೆ ಗಂಡ ಸಿಕ್ಲಿ ಆಯ್ತಾ?
ಓ. ಸಿಗ್ತಾರೆ ಸಿಗ್ತಾರೆ. ನಾ ಹೀಗೆ ಮಾಡಿದ್ರೆ ನನಗೆ ಸಿಗುದು, ನನಗೆ ಮದುವೆ ಆಗುದು.
ಆಗ್ತದೆ ಆಗ್ತದೆ. ಫೈನಲಿ ನಾನು ರೆಡಿ ಆಗಿದ್ದೇನೆ. ಆ್ಯಂಡ್ ಜನಿಷಾ ಹೆಲ್ಪ್ ಮಾಡಿದ್ದಾಳೆ, ತುಂಬ ಹೆಲ್ಪ್ ಮಾಡಿದ್ದಾಳೆ ನನಗೆ. ಜನಿಷಾ ಎಲ್ಲ ಹಾಕಿದ್ದಾಳೆ, ಈಗ ಫುಲ್ ಹಾಕಿದ್ದಾಳೆ. ಆ್ಯಂಡ್ thank you, thank you ಅವಳಿಗೆ ಸುಮಾರು. ಅವಳಿಗೆ thank you. ನಾನು ಸುಮ್ಮನೆ thank you ಹೇಳೋದಿಲ್ಲ ಯಾವಾಗಲೂ ಸಹ, ಇವತ್ತು ಹೇಳ್ತಿದ್ದೇನೆ. ಇದಕ್ಕೆ ಹೆಲ್ಪ್ ಮಾಡಿದ್ದಾಳಲ್ಲ ಹಾಗೆ. ಇಲ್ಲಿ ವಿಶಾಲ್ ಬಾಯಿಯ ಸಿಂಗರು, ತುಂಬ ಚಂದ ಹಾಡು ಹೇಳ್ತಾರೆ. ಅವರದ್ದು ಇನ್ಸ್ಟಾಗ್ರಾಮ್ ID ಕೂಡ ನಾನು ಟ್ಯಾಗ್ ಮಾಡ್ತೇನೆ ಕೆಳಗಡೆ, ಸೊ that ನೀವು ಅವ್ರನ್ನ ಚೆಕ್ಔಟ್ ಮಾಡ್ಬೋದು.
Patrons of Jainism. So anyway, so this region has evolved historically, and later the Khiljis and the Bahmani Sultanate have also ruled over here. My point being that the Maharatha or the Maharathi or today's Maratha identity, this was an identity associated with this Deccan, western area. And it becomes even more important because the Maratha Confederacy emerged as the most formidable force in the Indian subcontinent. They expanded their influence into the North and Central India, challenged the British colonial aspirations, and have surpassed Rajput military conquest and territorial expansions. So just as Chandragupta Maurya founded the Mauryan Empire by overthrowing the Nanda dynasty, We forget to acknowledge that it was Chhatrapati Shivaji Maharaj during the medieval times who also challenged the might of the Mughal Empire and the Deccan Sultanate, carving out an independent state. Chandragupta Maurya had the strategic brilliance of Chanakya, we all know, who mentored him in statecraft, diplomacy and governance. Shivaji Maharaj was deeply influenced by his mother Jijabai, whose teachings instilled in him the vision of Swarajya, along with the support and guidance of Dada.
ಇವರು ಎಂಬೆಸಿ ಮೇಡಮ್ ಅವರು, ಮೇಡಮ್ ಮತ್ತು ಸರ್. ಆ್ಯಂಡ್ ಇವರು ಇವಾಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಫಂಕ್ಷನ್ ಬರ್ತ್ಡೇಯನ್ನು ಈಗ ದೀಪ ಪ್ರಜ್ವಲಿಸುವ ಮೂಲಕ ಸ್ಟಾರ್ಟ್ ಮಾಡ್ತಾ ಅವರ ಫೋಟೋಕ್ಕೆ ಹೂಹಾರ ಹಾಕ್ತಾ, ಅಂದರೆ ಅವರಿಗೆ ಒಂದು ರೆಸ್ಪೆಕ್ಟ್ ತೋರಿಸ್ತಾ ಇದ್ದಾರೆ ಎಲ್ಲರೂ ಕೂಡ ಒಂದು. ಆ್ಯಂಡ್ ಹಾಗೆ ಅವ್ರು ಬಂದಿದ್ದರು, ಅವರು ಮೇಯ್ನಾಗಿ ಇರ್ತಾಯಿದ್ರು. ಆ್ಯಂಡ್ ಇಲ್ಲಿ ನನ್ನ ಡ್ಯಾನ್ಸ್ ಸ್ಟಾರ್ಟ್ ಆಯಿತು ನೆಕ್ಸ್ಟ್. ಇದು ನನ್ನ ಡ್ಯಾನ್ಸ್. ಇದು ಆ್ಯಕ್ಚುಲಿ ಇಂಡಿಯನ್ ಇವರು ಕೊರಿಯೋಗ್ರಫಿ ಮಾಡಿರುವಂಥ ಡ್ಯಾನ್ಸ್. ಸೊ that ನನಗೆ ಟೈಮ್ ಸಿಗಲಿಲ್ಲ ಇದಕ್ಕೆ ಕೊರಿಯೋಗ್ರಫಿ ಮಾಡಲಿಕ್ಕೆ. ಆ್ಯಂಡ್ ಈ ಲುಕ್ ಇದರದ್ದು ಫೋಟೋ ನನಗೆ ತುಂಬ ಚೆಂದ ಕ್ಲಿಕ್ ಮಾಡಿ ಕೊಟ್ಟಿದ್ದಾರೆ ಒಬ್ಬ ಅಣ್ಣ. ತುಂಬ ಖುಷಿ ಆಯಿತು. ಈ ನನ್ನ ಫೋಟೋ ಇಷ್ಟರವರೆಗೆ ಯಾರು ತೆಗೆದಿರಲಿಲ್ಲ ಡ್ಯಾನ್ಸ್ ಫೋಟೋ, ಇದೇ ಫಸ್ಟ್ ಟೈಮ್ ನಂದು ತೆಗೆದಿರೋದು. ಹಾಗೆ ಇಲ್ಲಿ ಎಂತ ಹೇಳಿದರೆ, ಇಲ್ಲಿ ಹೊರಗಿನವರು ಬಂದು ನಮ್ಮ ಕಲ್ಚರನ್ನು ಕಲಿತು ಈ ಥರ ಪ್ರದರ್ಶನ ಮಾಡ್ತಿರೋದು ಅಂತ ಹೇಳಿದ್ರೆ ತುಂಬ ಒಂದು ಖುಷಿಯಾದ ವಿಷಯ. ಇವರನ್ನು ನೋಡಿ, ಇವರು ತುಂಬ ಅಂದರೆ ತುಂಬ ಪ್ರೋಗ್ರಾಮ್ಸ್ ಕೊಡ್ತಾರೆ ಬರ್ಲಿನಲ್ಲಿ. ಇವರಿಗೆ ಎಲ್ಲ ತುಂಬ ಇಂಡಿಯನ್ ಟ್ರೆಡಿಷನಲ್ಲಿ ಅಳಿದು ಹೋಗ್ತಾ ಇರುವಂಥ ತುಂಬ ಟ್ಯಾಲೆಂಟ್ಗಳು ಮತ್ತು ತುಂಬ ಅಂತ ಹೇಳೋದು ತುಂಬ ಕಲೆಗಳು ಇವರಿಗೆ ಗೊತ್ತುಂಟು. ಮತ್ತು ಇದು ವಿಶಾಲ್ ಅಣ್ಣ, ವಿಶಾಲ್ ಅಣ್ಣ ಹಾಡು ಹೇಳ್ತಿದ್ರು, ತುಂಬ ಚೆಂದ ಹಾಡು ಹೇಳಿದ್ರು ವಿಶಾಲ್ ಅಣ್ಣ. ಅವ್ರದ್ದು ಸಾಂಗ್ಸನ್ನೆಲ್ಲ ನಾವು, ಅವ್ರು ಸೌಂಡ್ ಇಂಜಿನಿಯರ್ ಆ್ಯಕ್ಚುಲಿ, ಅವ್ರ ಸಾಂಗ್ಸನ್ನೆಲ್ಲ ಕೇಳ್ತಾ ಕೂತ್ಕೊಂಡಿದ್ದೆವು. ಅಂದರೆ ಅವ್ರು ಹೇಗೆ ಅಂತ ಅವ್ರು ನನಗೆ ಆ್ಯಕ್ಚುಲಿ ಪ್ರೋಗ್ರಾಮ್ ಸಿಗಲಿಕ್ಕೆ ಕಾರಣನೇ ವಿಶಾಲ್ ಅಣ್ಣ. ವಿಶಾಲ್ ಅಣ್ಣನಿಂದ ನನಗೆ ಇವತ್ತಿಗೆ ಪ್ರೋಗ್ರಾಮ್ ಸಿಕ್ಕಿದ್ದು. ಆ್ಯಂಡ್ ಅವ್ರು ಹೇಳಿದರು ಡ್ಯಾನ್ಸ್ ಮಾಡಬೇಕು ನೀವು ಇಲ್ಲಿ ಬಂದು ಅಂತ. ಹಾಗೆ ಮಹಾರಾಷ್ಟ್ರದ ಸಂಘದವರೆಲ್ಲ ತುಂಬ ಜನ ಪ್ರೆಸೆಂಟ್ ಇದ್ದರು, ತುಂಬ ಜನ ಹೊಗಳಿದ್ರು ಡ್ಯಾನ್ಸ್ ಮಾಡಿದ್ದನ್ನು, ತುಂಬ ಜನ ಮಾತಾಡಿದರು. ಆ್ಯಂಡ್ ಡ್ಯಾನ್ಸ್ ಬಗ್ಗೆ ಕೂಡ ಕೇಳಿದರು ತುಂಬ ಜನ. ಮತ್ತು ಇದು ಫುಡ್ ಕೂಡ ಇತ್ತು, ಫುಡ್ ಕೂಡ ಇತ್ತು. ನಾನು ಫುಡ್ ತಗೊಳ್ಳಿಲ್ಲ, ಯಾಕಂತ ಹೇಳಿದರೆ ಉಪವಾಸ ಇದ್ದ ಕಾರಣ ನಾನು ಫುಡ್ ತಗೊಳ್ಳಿಲ್ಲ. ಆ್ಯಂಡ್ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಿದ್ರು, ನನಗೆ ಸಹ ಸರ್ಟಿಫಿಕೇಟ್ ಕೊಟ್ಟರು. ತುಂಬ ಚೆಂದ ಡ್ಯಾನ್ಸ್ ಮಾಡಿದ್ರು ಅಂತ ಅಮ್ಮಕ್ಕೂ ಮ್ಯಾಮ್ ಹೇಳಿದರು. ನಟರಾಜನ ಸುಂದರ ಮೂರ್ತಿ ಇತ್ತು. ಮತ್ತು ಇವರೆಲ್ಲ ಎಂಬಸಿಗೆ ಸೆಲ್ಫೀಸ್ ಎಲ್ಲ ತಗೊಳ್ತಾ ಇದ್ರು, ನನಗೆ ಫೋಟೋ ಕ್ಲಿಕ್ ಮಾಡ್ಕೊಂಡು. ಇದು ನೋಡಿ, ಇದು ಬರ್ಲಿನಲ್ಲಿರುವಂತಹ ಇಂಡಿಯನ್ ಎಂಬಸಿ. ಇಲ್ಲಿ ನಮಗೆ ಪ್ರೋಗ್ರಾಮ್ ಇದ್ದದ್ದು.
We are talking here.
ಹಾಂ, ಇವರು ಸಹ ನನ್ನೊಟ್ಟಿಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದರು. ಆ್ಯಂಡ್ ಅವರೆಲ್ಲ ಹಾಡು ಹೇಳಿದರು, ಎಷ್ಟು ಚಂದ ಹಾಡು ಹೇಳಿದ್ರು ಅಂತ ಹೇಳಿದರೆ ತುಂಬ ಖುಷಿ ಆಯಿತು ಅವರ ಹಾಡು ಹೇಳಿದ್ದು. मैं बोल रहा है कि आपका सॉन्ग बहुत अच्छा था.
Thank you so much.
Thank you so much. ಬೋಲಿ.
ಜಯ ಮಹಾರಾಷ್ಟ್ರ.
ಜಯ ಮಹಾರಾಷ್ಟ್ರ. ಜಯ ಮಹಾರಾಷ್ಟ್ರ. ನಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು ಇವತ್ತು. ಛತ್ರಪತಿ ಶಿವಾಜಿ ಮಹಾರಾಜ್ನ ಬರ್ತ್ಡೇ ಹೇಳಿ ಇವತ್ತು ನನ್ನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಫುಲ್ ಸುಸ್ತಾಗಿದೆ ಅಬ್ಬಾ. ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಬೆಳಗ್ಗೆಯಿಂದ ಉಪವಾಸ ಇದ್ದೇನೆ. ದೇವಸ್ಥಾನಕ್ಕೆ ಹೋಗಿ ಮೇಕಪ್ ಕೂಡ ಹಾಗೆ ಉಂಟು, ತೆಗಿಲಿಲ್ಲ ಇನ್ನೂ ಸಹ ಮೇಕಪ್ ನಾನು. ನೋಡಿ ಆ ಬಿಂದಿ, ಛತ್ರಪತಿ ಮಹಾರಾಷ್ಟ್ರ ಬಿಂದಿ ಹೇಗುಂಟು ಅಂತ. ದೇವಸ್ಥಾನಕ್ಕೆ ಬಂದು ಈಗ ಭಜನೆ ಸ್ಟಾರ್ಟ್ ಆಗಿದೆ.
ಇವರು ನಮಗೆ ತುಂಬ ಪರಿಚಯ ಆಂಟಿ, ತುಂಬ ಚಂದ ಹಾಡು ಹೇಳ್ತಾ ಇದ್ರು. ಅದರ ಮಧ್ಯದಲ್ಲಿ ನಮ್ಮದೊಂದೊಂದು ಕಾಮಿಡಿ ಆಗ್ತಿತ್ತು. ಫುಲ್ ಜಾಗರಣೆ ಇವತ್ತಿಲ್ಲಿ, 3 ಗಂಟೆವರೆಗೆ ಜಾಗರಣೆ. ನಾವು ಹಾಡು ಹೇಳ್ತಾ ಎಲ್ಲರನ್ನು ನಿದ್ರೆ ಎಲ್ಲ ಹೋಗಿಸ್ತಾ ಇದ್ವಿ. ಈ ಥರ ಫನ್ ಮಾಡ್ತಾ ಇದ್ವಿ ಟೆಂಪಲಲ್ಲಿ ಕೂಡ. ಬಟ್ ತುಂಬ ಅಂದರೆ ತುಂಬ ಖುಷಿ ಆಯಿತು ನಿನ್ನೆ ಜಾಗರಣೆ, ಫುಲ್ ಜಾಗರಣೆ ಅದು. ಇದು ಬರ್ಲಿನಲ್ಲಿರುವಂಥ ಮುರುಗನ್ ಟೆಂಪಲ್. ಇಲ್ಲಿ ಶಿವರಾತ್ರಿ ಆಗ್ತಾ ಉಂಟು. ಎಷ್ಟು ಜನ ಇದ್ದಾರೆ ಅಂತ ಹೇಳಿದರೆ, ಫುಲ್ ನೈಟ್ ಇಷ್ಟು ಜನ ಇದ್ದರು ಅಂತ ಹೇಳಿದರೆ, ಅವಾಗ ಅಂದರೆ ಅರ್ಧ ಜಾಮ ಪೂಜೆ, ತುಂಬ ಪೂಜೆಗಳಿತ್ತು. ಅಂದರೆ ಪ್ರತಿ ಗಂಟೆಗೊಂದು ಪೂಜೆ ಮಾಡ್ತಿದ್ರು. ಇಲ್ಲಿ ಸುಮಾರು 6-7 ಗುಡಿಗಳುಂಟು. ದೇವಿ ಆಗಿರ್ಬೋದು. ಗಂಟೆ 4:56 ಆಗಿದೆ. ನಾವು ಜಾಗರಣೆ ಮಾಡ್ತಾನೇ ಇದ್ದೇವೆ. ನಿದ್ದೆ ಬರ್ತಾ ಉಂಟು, ಆದರೂ ಕೂಡ ಕಂಟ್ರೋಲ್ ಮಾಡಿಕೊಂಡು ಜಾಗರಣೆ ಮಾಡ್ತಿದ್ದೇವೆ. ಮತ್ತೆಲ್ಲರೂ ರೆಡಿ ಆಗ್ತಿದೆ ಈಗ ಟೆಂಪಲು. ಅಷ್ಟು ಇಲ್ಲಿ ತುಂಬ ಗುಡಿಗಳಿದೆ, ಅಂದರೆ 6-7 ಗುಡಿಗಳುಂಟು. ಪ್ರಾವೀಣನಿಗೆ ನಿದ್ದೆ ಬಂದು ನಿದ್ದೆ ಮಾಡ್ತಿದ್ದಾನೆ. ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಅಂತ ಹಾಡು ಹೇಳ್ತಾ ಇದ್ದೆ, ತಮಾಷೆ ಮಾಡ್ತಿದ್ದೆವು ನಾವು. ಇದು ರಾತ್ರಿಯಿಂದ ಉಪವಾಸ ಇದ್ದವರಿಗೆ ಊಟ ಇತ್ತು. ಕ್ಯಾರೆಟ್ ಸಲಾಡ್ ಮಾಡಿದ್ದಾರೆ ಆ್ಯಂಡ್ ರೈಸ್ ಪೊಂಗಲ್ ಥರ ಒಂದು ಮಾಡಿದ್ದಾರೆ ಆ್ಯಂಡ್ ವೆಜಿಟೇಬಲ್ ಸಾರು ಕೂಡ ಮಾಡಿದ್ದಾರೆ. ಇಲ್ಲಿಗೆ ನಮ್ಮ ಇವತ್ತಿನ ವ್ಲಾಗ್ ಮುಗೀತು, ಶಿವರಾತ್ರಿ ಮುಗೀತು. ಇದು ದೇವಸ್ಥಾನದ outer view. Okay then, bye.
ನಿದ್ದೆ ಬರ್ತಾ ಉಂಟು, ಮನೆಗೆ ಬಂದಿದ್ದೇವೆ. ಆ್ಯಂಡ್ ಗಂಟೆ ಇವಾಗ 8:30 ಆಯಿತು, ಇನ್ನು ಮಲಗಬೇಕು. ನಿನ್ನೆ ಜಾಗರಣೆ ಎಲ್ಲ ಮಾಡಿ ನಿದ್ದೆ ಬರ್ತಾ ಇತ್ತು. ಸೊ ಇನ್ನು ಮಲಗಬೇಕು ನಾವು. ಆ್ಯಂಡ್ ಹಾಗೆ ಇವತ್ತಿಗೆ ಇಲ್ಲಿಗೆ ನನ್ನ ವೀಡಿಯೋನ ಸ್ಟಾಪ್ ಮಾಡ್ತೀನಿ. ಆಗಲೇ ಸ್ಟಾಪ್ ಮಾಡಿದ್ದೆ, ಬಟ್ ಈಗ ವಾಪಸ್ ಅಫಿಷಿಯಲಿ ಸ್ಟಾಪ್ ಮಾಡ್ತಿದ್ದೀನಿ. ನನ್ನ ವೀಡಿಯೋನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತೆ ಅಲ್ಲ, ಆಮೇಲೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Until then, bye. Karimani maalika signing off. Bye, see you in the next video.